ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಗಿಣ್ಣು ಮಾಡೋಣ ಅಂದ್ಕೊಂಡು ಬೆಲ್ಲನ ಮೆಜರ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಹಾಫ್ ಲೀಟ್ರ್ ಹಾಲು ಮತ್ತು 1 ಕಪ್ಪು ಗೀಬ್ನ ಹಾಕೋದಕ್ಕೆ 200 ಗ್ರಾಮಷ್ಟು ಬೆಲ್ಲ ಬೇಕಾಗುತ್ತೆ. ಸ್ವೀಟು ಪರ್ಫೆಕ್ಟಾಗಿರುತ್ತೆ. ಅದಕ್ಕೋಸ್ಕರ ನಾನು ಬೆಲ್ಲನ ಯಾವಾಗಲೂ ಅಷ್ಟೇ ವೆಯ್ಟ್ ನೋಡಿಕೊಂಡೇ ಬೆಲ್ಲನ ಹಾಕ್ಕೋತೀನಿ. ಇವಾಗ ಅಚ್ಚು ಬೆಲ್ಲ ತೊಗೊಂಡು ಇದನ್ನು ನೀಟಾಗಿ ಸಣ್ಣದಾಗಿ ತುರ್ಕೊಂಡು ಇಟ್ಕೋತಾ ಇದ್ದೀನಿ. ಇವಾಗ ಒಂದು ಪಾತ್ರೆಗೆ ಅರ್ಧ ಲೀಟ್ರಷ್ಟು ಈ ರೆಡ್ ಪ್ಯಾಕೆಟ್ ಹಾಲನ್ನ ಹಾಕೋತೀನಿ. ಇದು ತುಂಬ ಗಟ್ಟಿ ಇರುತ್ತೆ. ಮತ್ತು ನಾವು ಗಿಣ್ಣು ಕಾಯಿಸುವಾಗ ಯಾವುದೇ ಕಾರಣಕ್ಕೂ ನೀರನ್ನ ಹಾಕ್ಬಾರ್ದು. ಅದಕ್ಕೋಸ್ಕರ ಇವಾಗ ಹಾಫ್ ಲೀಟ್ರ್ ಹಾಲಿಗೆ 1 ಕಪ್ಪಷ್ಟು ಗೀಬ್ನ ಹಾಕ್ತಾಯಿದ್ದೀನಿ. ಈ ಅಳತೆಲಿ ಹಾಕಿದರೆ ಕರೆಕ್ಟಾಗಿ ಬರುತ್ತೆ. ಒಂದು ಚಿಕ್ಕ ಕಾಫಿ ಕುಡಿತೀವಲ್ಲ ಆ ಗ್ಲಾಸಲ್ಲಿ ಹಾಕಬೇಕು. ಮತ್ತು ಬೆಲ್ಲನ ಈ ರೀತಿ ತುರಿದು ಹಾಕೊಳ್ಳೋದ್ರಿಂದ ಬೇಗನೆ ಕರಗುತ್ತೆ. ಸೊ ಅದಕ್ಕೋಸ್ಕರ ನಾವೆಲ್ಲನೂ ನೀಟಾಗಿ ಈ ಥರ ಕರಗಿಸ್ಬಿಟ್ಟೇ ಆಮೇಲೆ ಕಾಯಕ್ಕೆ ಇಟ್ಕೋಬೇಕು. ಆಮೇಲೆ ಸ್ವಲ್ಪ ಒಂದು 2ರಿಂದ 3 ಏಲಕ್ಕಿನ ಇದೇ ರೀತಿ ಚಿಕ್ಕದಾಗಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದೆಲ್ಲ ಬೆಲ್ಲ ಎಲ್ಲ ಕರಗಿದ ಮೇಲೆ ನಾವು ಯಾವ ಪಾತ್ರೆಯಲ್ಲಿ ಗಿಣ್ಣನ್ನ ಕಾಯಿಸ್ತೀವಿ ಆ ಪಾತ್ರೆಗೆ ಸ್ವಲ್ಪ ತುಪ್ಪನ ಸರವಿ ಈ ಹಾಲನ್ನ ಶೋಧಿಸ್ಕೋಬೇಕಾಗುತ್ತೆ. ನಾವು ತುಪ್ಪ ಹಾಕೋದ್ರಿಂದ ಕೆಳಗಡೆ ಒಂದು ಸ್ವಲ್ಪನೂ ಅಂಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ತುಪ್ಪನ ಚೆನ್ನಾಗಿ ಸವರ್ಕೊಂಡು ಆಮೇಲೆ ಇದಕ್ಕೆ ಹಾಲನ್ನ ಶೋಧಿಸ್ಕೋಬೇಕು. ಏಕೆಂದರೆ ಬೆಲ್ಲ ಮತ್ತು ಏಲಕ್ಕಿನ ಆಗಾಗ್ಗೆ ಕುಟ್ಟಿ ಹಾಕಿದ್ವಲ್ಲ, ಮತ್ತು ಬೆಲ್ಲದಲ್ಲಿ ಏನಾದರೂ ಕಡ್ಡಿ ಕಸ ಆ ಥರ ಏನಾದ್ರು ಇದ್ದರೆ ಶೋಧಿಸ್ಬಿಟ್ಟು ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಬೆಲ್ಲನ ಕೆಲವರು ಪಾಕನ ಮಾಡಿ ಹಾಕ್ತಾರೆ, ಆದರೆ ನನಗೆ ಅದು ಅಷ್ಟೊಂದು ಕನ್ಫರ್ಮಾಗಿ ಬರೋಲ್ಲ. ಏಕೆಂದರೆ ಬೆಲ್ಲ ಕಾಯಿಸುವಾಗ ಸ್ವಲ್ಪ ನೀರು ಗೀರು ಹಾಕಿದರೆ ಅದು ಸ್ವಲ್ಪ ವೇರಿಯೇಷನ್ ಆಗುತ್ತೆ ಕಾಯಿಸುವಾಗ ಅಂತ ಹೇಳ್ಬಿಟ್ಟು ನಾನು ಹೀಗೆ ಹಾಕ್ತೀನಿ. ಮತ್ತು ಈ ಗಿಣ್ಣು ಯಾವ ಥರ ಅಂದರೆ ಹಸು ಕರು ಹಾಕಿರುತ್ತಲ್ಲ, ಎರಡನೇ ದಿವಸದ ಹಾಲನ್ನ ತೊಗೋಬೇಕು. ತುಂಬಾ ಚೆನ್ನಾಗಿರುತ್ತೆ ಇದು, ತುಂಬಾ ಪೌಷ್ಟಿಕಾಂಶ ಕೂಡ ಅಂತ ಹೇಳ್ತಾರೆ. ಈಗ ತಾಯಿ ಎದೆ ಹಾಲು ಎಷ್ಟು ಮುಖ್ಯನೋ ಅದೇ ರೀತಿ ಈ ಹಸುವಿನ ಗೀಬಾಲು ಅಷ್ಟೇ. ಕೆಲವ್ರಿಗೆ ತುಂಬ ಇಷ್ಟ ಆಗುತ್ತೆ, ಮತ್ತು ಕೆಲವರು ಒಂದೊಂದು ಕಡೆ ಒಂದೊಂದು ರೀತಿ ಕಾಯಿಸ್ತಾರೆ. ನಾವೆಲ್ಲ ಇದೇ ರೀತಿ ಕಾಯಿಸ್ಕೊಳ್ಳೋದು. ಇಲ್ಲಿ ಬ್ಯಾಂಗ್ಳೂರ್ ಕಡೆ ಯಾವ ರೀತಿ ಕಾಯಿಸ್ತಾರೆ ಅಂದರೆ ಅವಲಕ್ಕಿ ಮತ್ತು ಕಡಲೆ ಬೀಜ ಅದೆಲ್ಲ ಹಾಕಿ ಕಾಯಿಸ್ತಾರೆ. ನಾವು ಬರೀ ಈ ರೀತಿ ಕೇಕ್ ರೀತಿ ಮಾಡ್ತೀವಿ. ಇದನ್ನು ಒಂದು 20 to 25 minutes ಬೇಯಿಸಿದ್ರೆ ಸಾಕು. ಚಾಕುಲಿ ಈ ಥರ ತೆಗೆದು ನೋಡಿದರೆ ಒಂಚೂರು ಅಂಟಿಲ್ಲ ಅಂದರೆ ನೀಟಾಗಿ ಬೆಂದಿದೆ ಅಂತ ಅರ್ಥ. ಇದನ್ನು ಗಿಣ್ಣನ್ನು ಯಾವ ಥರ ಅಂದರೆ ನಾವು ರಾತ್ರಿ ಮಾಡಿಟ್ಟು ಬೆಳಗ್ಗೆ ತಿನ್ನಬೇಕು, ಇಲ್ಲಾಂದರೆ ಒಂದು 2-3 ಅವರ್ ಬಿಡ್ಬೋದು ಆ ಥರ. ನಾನು ರಾತ್ರಿಯೇ ಮಾಡಿಟ್ಟಿದ್ದೆ, ಏಕೆಂದರೆ ಬೆಳಗ್ಗೆ ರೊಟ್ಟಿ ಏನಾದ್ರು ಮಾಡ್ಕೊಂಡ್ರೆ ಆಯಿತು ಅಂತ. ನಾವು ರೊಟ್ಟಿಗೆ ಇದನ್ನು ಮಾಡ್ಕೊಂಡು ತಿನ್ನೋದು. ಇವಾಗ ನಮ್ಗೆ ಯಾವ ಶೇಪ್ ಬೇಕೋ ಆ ರೀತಿ ಕುಯ್ಕೊಂಡ್ರಾಯ್ತು. ನೋಡಿ, ಈ ರೀತಿ ಕಟ್ ಮಾಡಿದ್ರು ಅಷ್ಟೇ ಒಂದು ಚೂರು ಅಂಟೇ ಇಲ್ಲ. ಒಂದು 25 ಮಿನಿಟ್ಸ್ ಬೇಯಿಸಿದರೆ ಸಾಕು, ಕರೆಕ್ಟಾಗಿ ಬೆಂದ್ಕೊಂಡಿರುತ್ತೆ ಅದು.
ಆಮೇಲೆ ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಪೀಸ್ಗಳು ಮಾಡಿಕೊಂಡ್ರೆ ಆಯಿತು. ತುಂಬಾ ಸಾಫ್ಟಾಗಿ ಫ್ಲಫಿಯಾಗಿ ಬಂದಿತ್ತು. ಸೇಮ್ ಕೇಕೆಲ್ಲ ಸ್ಪಾಂಜಿ ಸ್ಪಾಂಜಿ ಥರ ಇರುತ್ತಲ್ಲ, ಆ ಥರ ಬಂದಿರುತ್ತೆ ನೋಡಿ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ನಮ್ಮನೆಯವ್ರಿಗೆ ತುಂಬ ಇಷ್ಟ. ನನ್ನ ಮಕ್ಕಳು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಅವರೆಲ್ಲ ಒಂದೊಂದು ಪೀಸ್ ತಿಂದರು ಅಷ್ಟೇ. ನಮ್ಮನೆಯವ್ರು ಮಾತ್ರ ತುಂಬಾ ಇಷ್ಟಪಟ್ಟು ತಿಂತಾರೆ. ಅವರಿಗೋಸ್ಕರ ಅಂತಲೇ ನಾನು ಯಾವಾಗಾದರೂ ಅಪರೂಪಕ್ಕೆ ಮಾಡ್ತಾಯಿರ್ತೀನಿ. ಮೊದಲೆಲ್ಲ ಹಳ್ಳಿ ಕಡೆಯವರು ತುಂಬಾ ತಿಂತಾಯಿದ್ರು, ಒಂದೊಂದು ಬಟ್ಲೆ ಒಬ್ಬೊಬ್ಬರು ತಿಂತಾಯಿದ್ರು. ಹಾಗೆಯೇ ಹಸು ಕರು ಹಾಕ್ತಿದ್ದಾಗ ತುಂಬಾ ಕಾಯಿಸ್ತಾಯಿದ್ರು. ಅವಾಗೆಲ್ಲ ತುಂಬಾ ಕಾಯಿಸಿ ಅವ್ರ ಮನೆ ಇವ್ರ ಮನೆ ಅಂತ ಹಂಚ್ತಾಯಿದ್ರು. ಇವಾಗ ಅವರು ಸಹ ಮಾಡಲ್ಲ, ಯಾಕೆಂದರೆ ಎಲ್ಲ ಬರೀ ಸಿಂಧು ಹಸುಗಳಾಗ್ಬಿಟ್ಟಿದ್ದಾವೆ. ಸೊ ಅದಕ್ಕೋಸ್ಕರ ಯಾರೂ ಅಷ್ಟೊಂದು ಮಾಡಲ್ಲ ಇವಾಗ. ಹಳ್ಳಿಗಳು ಕೂಡ ರೇರ್ ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See you in the another vlog. Bye bye.